ಒಂದು ಒಳ್ಳೆಯ ಮಾತಿನೊಂದಿಗೆ ಕಾರ್ಯಕ್ರಮವನ್ನು ಆರಂಭಿಸೋದಾದ್ರೆ.
ಖಂಡಿತ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ವರ್ತ್ಮ ಪುನರ್ಜನ್ಮನಾಮಾತ್ಮೇತ್ಯಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರ್ತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿ ವಿಭುಶ್ಚಾನೇಕಧಾಯಶ್ರಿತೌ ವಾಚನ್ನ ಸದದಾತ್ವನೇಕ ಕಿರಣ ತ್ರೈಲೋಕ್ಯ ದೀಪೋ ರವಿಹಿ. ನಾವು ಈ ದಿವಸ ತುಂಬ ಶ್ರೇಷ್ಠವಾದ ಆಷಾಢ ಪೌರ್ಣಿಮೆಯನ್ನು ಗುರುಪೂರ್ಣಿಮಾ ಅಂತ ಕರೀತಕ್ಕಂಥದ್ದು. ಇಂತಹ ಸಂದರ್ಭದಲ್ಲಿ ನಾವು ಯಾರನ್ನು ಸ್ಮರಿಸಬೇಕು ಅಂತಂದರೆ ಯಾವುದು ತಿಳಿವನ್ನು ಅರಿವೇ ಗುರು ಅಂತ ಕರೀತಕ್ಕಂಥದ್ದು. ಹೀಗಾಗಿ ತಿಳಿವನ್ನು ಜಗತ್ತಿಗೆ ಪಸರಿಸಿದಂಥವರು ವ್ಯಾಸರು. ಹೀಗಾಗಿ ವೇದವ್ಯಾಸರೇ ಹೇಳಿರ್ತಕ್ಕಂಥ ಒಂದು ಸುಭಾಷಿತವನ್ನು ನೋಡೋಣ, ಒಂದು ಉತ್ತಮವಾದ ಮಾತನ್ನು ಗಮನಿಸ್ತಾ ಕಾರ್ಯಕ್ರಮ ಪ್ರಾರಂಭ ಮಾಡೋಣ. ಗಮನಿಸಿ ಈ ವಾರದ ಉತ್ತಮ ನುಡಿ ಯಾವುದು ಅಂತ. ಅಚೋದ್ಯಮಾನಾನಿ ಯಥಾ ಪುಷ್ಪಾಣಿ ಚ ಫಲಾನಿ ಚ ಸ್ವಕಾಲಂ ನಾತಿವರ್ತಂತೆ ತಥಾ ಕರ್ಮ ಪುರಾಕೃತಂ. ಇದು ಮಹಾಭಾರತದ ಒಂದು ಮಾತು. ಹೂವು ಹಣ್ಣುಗಳು, ಇದರ ಅರ್ಥ ಏನಪ್ಪ ಅಂತಂದರೆ, ಯಾರ ಪ್ರೇರಣೆಯೂ ಇಲ್ಲದೆ ಹೂವು ಹಣ್ಣುಗಳು ಕಾಲ ಬಂದಾಗ ಪ್ರಕಟವಾಗಿಬಿಡ್ತವೆ. ತಾನಾಗೆ ಕಾಲ ಬಂದ ತಕ್ಷಣ ಆಯಾ ಕಾಲದಲ್ಲಿ ಆಯಾ ಹೂವು ಆಯಾ ಹಣ್ಣು ಇದು ನಮ್ಮ ಪ್ರಕೃತಿಯಲ್ಲಿ ಕಾಣಿಸ್ಕೊಳ್ಳುತ್ತೆ. ನಾವು ಬೇಸಿಗೆ ಬಂದ ಕೂಡಲೇ ಆ ಸಂದರ್ಭದಲ್ಲಿ ಮಾವಿನ ಫಲ ಹಾಗೂ ಮಾವಿನ ಹೂವುಗಳು, ಅಶೋಕ ಪುಷ್ಪಗಳು ಇವನ್ನೆಲ್ಲ ಕಾಣ್ತೀವಿ. ಈಗ ಮಳೆಗಾಲದ ಸಂದರ್ಭದಲ್ಲಿ ಚೇಪೆ ಹಣ್ಣು ಫಲಕ್ಕೆ ಬಿಡ್ತಕ್ಕಂಥದ್ದು. ಈ ರೀತಿಯಲ್ಲಿ ಕಾಲ ಬಂದಾಗ ಹೇಗೆ ಒಂದು ಹೂವು ಹಣ್ಣು ಪ್ರಕಟಗೊಳ್ಳುತ್ತೋ ಆ ರೀತಿಯಲ್ಲಿ ಮನುಷ್ಯನ ಸ್ವಭಾವ ಕೂಡ ತನ್ನ ಕರ್ಮ ಫಲದ ಅನುಸಾರವಾಗಿ ಆಯಾ ಸಂದರ್ಭಗಳಲ್ಲಿ ತನ್ನ ವರ್ತನೆಯನ್ನು ಪ್ರಕಟ ಮಾಡ್ತಾನೆ. ನಾವು ಎಷ್ಟೋ ಬಾರಿ ಅಂದ್ಕೊಳ್ತೀವಿ, ಎಷ್ಟು ದಿವಸ ಹೀಗಿರಲಿಲ್ವಲ್ಲ ಇವನು, ಯಾಕೆ ಹೀಗಾಗ್ಬಿಟ್ಟ ಅಂತ ಅಂದ್ಕೊಳ್ತೀವಿ. ಅದಕ್ಕೆ ಕಾರಣ ಹಿಂದೆ ಬಿತ್ತಿದಂಥ ಕರ್ಮದ ಬೀಜ ಈ ದಿವಸ ಅದು ಫಲವಾಗಿ ನಮಗೆ ಕಣ್ಣಿಗೆ ಕಾಣುತ್ತೆ, ಸಮಾಜಕ್ಕೆ ತೋರ್ಪಡೆಯಾಗುತ್ತೆ. ತನ್ಮೂಲಕ ನಾವು ದುಷ್ಟರೋ ಒಳ್ಳೆಯವರು ಉತ್ತಮರೋ ಅಂತಕ್ಕಂಥದ್ದು ಪರಿಶೀಲನೆಗೆ ಒಳಪಡುತ್ತೆ. ಹೀಗಾಗಿ ಈ ಕಾಲ ಬಂದ ಕೂಡಲೇ ನಮ್ಮ ನಮ್ಮ ಸ್ವಭಾವಗಳು ಜನರಿಗೆ ಅಥವಾ ನಮ್ಮ ಮುಂದಿರ್ತಕ್ಕಂಥವರಿಗೆ, ನಮ್ಮ ಸುತ್ತಲಿರ್ತಕ್ಕಂಥವರಿಗೆ ಅನುಭವಕ್ಕೆ ಬಂದು ಒಳ್ಳೆಯವರ ಕೆಟ್ಟವರ ಅಂತಕ್ಕಂಥ ಗುಣದ ಪರಿಶೀಲನೆ ಆಗುತ್ತೆ. ಆ ರೀತಿಯಲ್ಲಿ ನಾವು ಉತ್ತಮವಾದದ್ದನ್ನು ಬಿತ್ತನೆ ಮಾಡಿದ್ರೆ, ಒಳ್ಳೆಯ ಗುಣಗಳನ್ನು ನಾವು ಹರಡಿದರೆ, ಹಂಚಿದರೆ ಅದು ಒಂದು ಕಾಲದಲ್ಲಿ ಉತ್ತಮವಾದ ಫಲ ಕೊಡುತ್ತೆ ಅಂತಕ್ಕಂಥದ್ದು. ನಾವು ಸದಾ ಒಳ್ಳೆಯದನ್ನೇ ಬಿತ್ತನೆ ಮಾಡಬೇಕು.
ಆಗ ಒಳ್ಳೆಯ ಫಲವನ್ನೇ ನಿರೀಕ್ಷೆ ಮಾಡಬಹುದು. ಅದು ಬೇರೆ ಬೇರೆ ಕಾಲದಲ್ಲಿ ಹಣ್ಣುಗಳು ಫಲಪುಷ್ಪಗಳು ಹೇಗಪ್ಪ ಅಂತಂದರೆ ಆಯಾ ಕಾಲಕ್ಕೆ ಬೇರೆ ಬೇರೆ ಹಣ್ಣಿರಬಹುದು, ಎಲ್ಲವೂ ಒಳ್ಳೆಯದೇ. ಆದರೆ ನಾವು ಹಾಗಲ್ಲ. ಈ ದಿವಸ ಒಂದು ಒಳ್ಳೆ ಕೆಲಸ ಮಾಡಬಹುದು, ನಾಳೆ ಒತ್ತಡವಶಾತ್ ಇನ್ನೇನೋ ಕೆಟ್ಟ ಕೆಲಸ ಮಾಡಿಬಿಡ್ತೀವಿ. ಹೀಗೆ ಆಗಬಾರ್ದು ಅನ್ನೋದನ್ನು ಸೂಚಿಸ್ತಾ ಇದೆ ಈ ಒಂದು ಸುಭಾಷಿತ. ಇದು ಈ ದಿವಸದ ಒಳ್ಳೆಯ ಮಾತು, ವ್ಯಾಸರ ಮಾತಿದು.
ನಿಜ. ಗುರುವಿನ ಸ್ಮರಣೆಯೊಂದಿಗೆ ವಾರ ಆರಂಭಿಸ್ತಾ ಇದ್ದೀವಿ. ಈ ಇಡೀ ವಾರ ಹೇಗಿದೆ, ಈ ವಾರದ ವಿಶೇಷತೆಗಳಿಗೆ ಏನೇನು ಅನ್ನೋದನ್ನು ತಿಳಿಸೋದಾದ್ರೆ?
ವಾರ ವಿಶೇಷ ಖಂಡಿತ ನೋಡೋಣ. ಈ ವಾರ ಏನು ಬಹಳ ವಿಶೇಷವಾಗಿರ್ತಕ್ಕಂಥ ಸಂದರ್ಭಗಳು ಏನು, ನಾವು ಏನು ಸಿದ್ಧತೆ ಮಾಡಿಕೊಳ್ಬಹುದು ಅನ್ನೋ ನೋಡಿ. ಮೊದಲನೇದಾಗಿ ಈ ದಿವಸ ಗುರುಪೂರ್ಣಿಮೆ ಇದೆಯಲ್ಲ, ಇದೇ ತುಂಬ ವಿಶೇಷವಾಗಿರ್ತಕ್ಕಂಥದ್ದು, ಬಹಳ ವಿಶಿಷ್ಟವಾಗಿರ್ತಕ್ಕಂಥದ್ದು ಈ ವಾರದಲ್ಲಿ. ಇನ್ನು ಜುಲೈ 25 ಗುರುವಾರ ದಿವಸ ಮಲ್ಲಾಡಿಹಳ್ಳಿ ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಇದೆ. ಅವರೂ ಕೂಡ ಒಬ್ಬ ವಿಶಿಷ್ಟ ಗುರುವೇ, ಅದರಲ್ಲಿ ಏನು ಸಂಶಯ ಇಲ್ಲ. ಹೀಗಾಗಿ ಈ ವಾರ ನಾವು ಮುಖ್ಯವಾಗಿ ನೋಡ್ತಕ್ಕಂಥದ್ದು ಗುರುಸ್ಮರಣೆಯನ್ನೇ. ಹೀಗಾಗಿ ಈ ದಿವಸ ತುಂಬ ತುಂಬ ಮುಖ್ಯವಾದದ್ದು. ಇದನ್ನು ವ್ಯಾಸ ಪೂರ್ಣಿಮಾ ಅಂತ ನಾವು ಕರೀತಕ್ಕಂಥದ್ದು. ವೇದವ್ಯಾಸರು ಎಂಥ ಗುರುವಿಗೆ ಗುರು ಅಂತೀವಲ್ಲ, ಆ ರೀತಿಯ ವ್ಯಕ್ತಿಯವರು ವೇದವ್ಯಾಸರು. ನೋಡಿ, ಬ್ರಹ್ಮಸೂತ್ರಗಳು ವೇದಗಳಿಗೆ ಭಾಷ್ಯವನ್ನು ಬರೆದಿರ್ತಕ್ಕಂಥ, ಬಹಳ ಕಠಿಣವಾಗಿರ್ತಕ್ಕಂಥದ್ದು, ತತ್ವಚಿಂತನೆಗೆ ಒಳಪಟ್ಟಿರ್ತಕ್ಕಂಥದ್ದು. ಅಂಥ ಒಂದು ಕ್ಲಿಷ್ಟ ಗ್ರಂಥದಿಂದ ಹಿಡಿದು ಮಹಾಭಾರತದವರೆಗೆ ಒಂದು ಕಾವ್ಯ ಜನಸಾಮಾನ್ಯರ, ನಾವು ಸಾಮಾನ್ಯವಾಗಿ ಮಹಾಭಾರತ ಓದಿಲ್ಲದೆ ಇರಬಹುದು, ಆದರೆ ಪ್ರತಿ ಮನೆಯಲ್ಲೂ ಮಹಾಭಾರತದ ಕಥೆ ಗೊತ್ತಿದೆ. ಹಾಗೆ ವೇದಗಳಿಂದ ಹಿಡಿದು ಕಾವ್ಯ, ಸರಳವಾದ ಕಾವ್ಯ ಅನ್ನಿಸುವಂಥ ಮಹಾಭಾರತದವರೆಗೆ ಎಲ್ಲ ಕಡೆ ವ್ಯಾಸರ ಕೃತಿ ಇದೆ, ಎಲ್ಲ ಕಡೆ ವ್ಯಾಸರ ಚಿಂತನೆಗಳು ಹರಡ್ಬಿಟ್ಟಿದೆ. ಅದು ವೇದ ಅಂದರೆ ವೇದ, ಆ ಒಂದು ಮಟ್ಟಿಗೆ ಅವರ ಪರಿಶ್ರಮ. ಪುರಾಣಗಳು ಎಲ್ಲ ಜನಸಾಮಾನ್ಯರಿಗೆ, ಸ್ತ್ರೀ ಪುರುಷರಿಗೆ, ಎಲ್ಲ ವರ್ಗದವರಿಗೂ ಕೂಡ ಒಂದು ಮಾರ್ಗವನ್ನು ಕಥೆಗಳ ರೂಪದಲ್ಲಿ, ವಿಶಿಷ್ಟವಾದ ಅನುಭವಗಳ ರೂಪದಲ್ಲಿ ನಮಗೆ ಪರಿಚಯ ಮಾಡಿಸಿರ್ತಕ್ಕಂಥವ್ರು ಕೂಡ ವ್ಯಾಸರೇ, ಅದು ಪುರಾಣಗಳ ರೂಪದಲ್ಲಿ. ಹೀಗಾಗಿ ವೇದ, ಪುರಾಣ, ಕಾವ್ಯ, ಶಾಸ್ತ್ರ ಎಲ್ಲ ಬಗೆಗಳಲ್ಲೂ ವ್ಯಾಸರ ಪರಿಶ್ರಮ, ವ್ಯಾಸರ ಕೊಡುಗೆ ಅಂತಕ್ಕಂಥದ್ದು ಅತೀ ದೊಡ್ಡದು. ಹೀಗಾಗಿ ಪ್ರವೃತ್ತಿ ವೃತ್ತಿ ಎರಡೂ ಮಾರ್ಗದವರಿಗೆ ವೇದವ್ಯಾಸರು ಗುರುಸ್ಥಾನದಲ್ಲಿ ನಿಂತಿದ್ದಾರೆ. ಅವರ ಜನ್ಮದಿನ ಈ ದಿವಸ. ಆ ಕಾರಣದಿಂದಾಗಿ ನಾವು ಈ ದಿವಸ ಗುರುಪೂರ್ಣಿಮೆ ಅಂತ ಅವರಿಗೆ ಒಂದು ನಮಸ್ಕಾರವನ್ನು ಸಲ್ಲಿಸುವಂತಹ ದಿವಸ. ಈಗ ನಾವು ಇದು ಬದಲಾಗ್ಬಿಟ್ಟಿದೆ. ಗುರುಪೂರ್ಣಿಮೆ ಅಂತಂದರೆ ಕಂಡ ಕಂಡವರೆಲ್ಲ ನಮಗೆ ಗುರುಗಳೇ. ಯಾರು ನಮಗೆ ಮಾರ್ಗದರ್ಶನ ಮಾಡ್ತಾರೋ ಒಂದು ಸಣ್ಣ ಒಂದು, ನಾವು ವಸ್ತುತಃ ಅಲ್ಲಿ ಏನು ಶಾತಕದಲ್ಲಿ ಕಾಣ್ತೀವಿ, ವರ್ಣ ಮಾತ್ರಂ ಕಲಿಸಿದಾತಂ ಗುರು ಅಂತ, ಒಂದು ಅಕ್ಷರ ಹೇಳ್ಕೊಟ್ಟವನು ಗುರು ಅಂತ. ಆದರೆ ಅದು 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 ಶಿಕ್ಷಣ, ಒಂದು ಪಾಠ. ಗುರುತ್ವ ಅಂತಕ್ಕಂಥದ್ದು ಬಹಳ ದೊಡ್ಡದು. ಎಲ್ಲೋ ವಿವೇಕಾನಂದ ಸ್ವಾಮಿಗಳಿಗೆ ಸಿಕ್ಕಂಥ ರಾಮಕೃಷ್ಣರಿದ್ದಾರಲ್ಲ, ಅದು ನಿಜವಾದ ಗುರು.
ರಾಮಕೃಷ್ಣನಿಗೆ ತೋತಾಪುರಿಗಳು ಸಿಕ್ಕರಲ್ಲ, ಅದು ನಿಜವಾದ ಗುರು. ಶಂಕರಾಚಾರ್ಯರಿಗೆ ಗೋವಿಂದ ಭಗವತ್ಪಾದರು ಸಿಕ್ಕರಲ್ಲ, ಅದು ನಿಜವಾದ ಗುರು. ಗುರುತ್ವ ಅಂತಕ್ಕಂಥದ್ದು ಬಹಳ ದೊಡ್ಡದು. ನಮ್ಮನ್ನು ಸಾಧಾರಣ ಮಟ್ಟದಿಂದ ಭಗವಂತನ ಮಟ್ಟಕ್ಕೆ ಕೊಂಡೊಯ್ತಕ್ಕಂಥ ವಿಶಿಷ್ಟ ಸಾಧನ ಶಕ್ತಿ ಯಾವುದೋ ಅದು ನಿಜವಾದ ಗುರು. ಹೀಗಾಗಿ ನಾವು ಕಂಡ ಕಂಡವರನ್ನೆಲ್ಲ ಗುರು ಅಂತ ಕರೆಯೋದು, ನಮಗೆ ಯಾವುದೋ ಒಂದು ಸಣ್ಣ ಸಹಾಯ ಮಾಡಿದವ್ರನ್ನು ಗುರುವೇ ಅಂತ ಭಾವಿಸ್ತಕ್ಕಂಥದ್ದು, ಇದನ್ನೆಲ್ಲ ನಾವು ಮೊದಲು ಕೈ ಬಿಡಬೇಕು. ಅವರು ತಿಳುವಳಿಕೆ ನೀಡಿದವರು, ಮಾರ್ಗದರ್ಶನ ಮಾಡಿದವರು, ಅಷ್ಟರ ಮಟ್ಟಿಗೆ ಅವ್ರಿಗೆ ಗೌರವ ಸಲ್ಲಿಸೋಣ, ಇಲ್ಲ ಅಂತಲ್ಲ. ಆದರೆ ಗುರು ಅಂತಕ್ಕಂಥದ್ದು ಬಹಳ ದೊಡ್ಡದು. ಹೀಗಾಗಿ ಎಲ್ಲೋ ಅಂಥ ಶಿಷ್ಯನಾಗೋದು ಕಷ್ಟ, ಅಂಥ ಗುರು ಲಭಿಸೋದು ಕಷ್ಟ. ಹೀಗಾಗಿ ಅಂಥ ಗುರುವು ಸಿಗಲಿ, ಕಾಲವೇ ಅದನ್ನು ಸೂಚಿಸಬೇಕು. ವಸ್ತುತಃ DVG ಒಂದು ಮಾತು ಹೇಳ್ತಾರೆ, ನಿನಗೆ ನೀನೇ ಗುರುವು ಮಂಕುತಿಮ್ಮ ಅಂತ. ನಮ್ಮ ಅನುಭವವೇ ನಮ್ಮನ್ನು ಒಂದು ಪಕ್ವತೆ ಮಾಡುತ್ತೆ ಒಂದು ಕಾಲದಲ್ಲಿ. ಅಂಥದ್ದೊಂದು ಸಂದರ್ಭಗಳೆಲ್ಲ ಬಂದು ನಮಗೆ ಎರಗಲಿ, ಸಂದರ್ಭಗಳೇ ನಮ್ಮನ್ನು ಗಟ್ಟಿಗೊಳಿಸಿ ಗುರುತ್ವವನ್ನು ಏರ್ಪಾಡು ಮಾಡಲಿ ಅಂತ ನಾವೆಲ್ಲ ಪ್ರಾರ್ಥಿಸಬೇಕು. ಇದಕ್ಕೂ ಕೂಡ ಗುರುವಿನ ಅನುಗ್ರಹ, ಗುರುವಿನ ಕೃಪೆ ಬೇಕು. ಹಾಗಾಗಿ ಈ ದಿವಸ ನಾವೆಲ್ಲ ವ್ಯಾಸರನ್ನು ಪ್ರಾರ್ಥನೆ ಮಾಡೋಣ. ಅಂಥದ್ದೊಬ್ಬ ವಿಶಿಷ್ಟ ಗುರು ನಮ್ಮ ಬದುಕಿಗೆ ಬರಲಿ, ಮಾರ್ಗದರ್ಶನ, ಅಂಥವರ ಮಾರ್ಗದರ್ಶನ ಸಿಗಲಿ, ಅದು ನಮ್ಮ ಅಜ್ಞಾನವನ್ನು ಅಳಿಸಿ ಏನು ಶುಭ್ರವಾದ ಕಣ್ಣುಗಳನ್ನು ತೆರೆಸಲಿ ಅಂತ ಪ್ರಾರ್ಥನೆ ಸಲ್ಲಿಸಬೇಕು ಪ್ರತಿಯೊಬ್ಬರು ಈ ದಿವಸ. ನಿಮ್ಮ ನಿಮ್ಮ ಗುರುಗಳು, ನೀವು ಯಾರನ್ನು ನಂಬಿದ್ದೀರೋ, ಕೆಲವರು ದತ್ತಾತ್ರೇಯರು, ಕೆಲವರು ರಾಘವೇಂದ್ರ ಸ್ವಾಮಿಗಳು, ಕೆಲವರು ಶಿರಡಿ ಸಾಯಿಬಾಬಾ ಅನ್ಬಹುದು, ಕೆಲವು ಇನ್ನೇನೋ ಸಾಕಷ್ಟು ಜನಕ್ಕೆ ಒಬ್ಬೊಬ್ಬರು ಒಂದೊಂದು ಗುರು ಒಪ್ಕೊಳ್ತೀನಿ. ಮಹಿಮೆ ಮನಸ್ಸೋತಡೆ ಮಂಕುತಿಮ್ಮ ಅಂತ. ನಿಮಗೆ ಎಲ್ಲಿ ಮನಸ್ಸು ಸೋಲುತ್ತೋ, ಯಾರು ನಿಜವಾಗಿ ನನ್ನ ಬದುಕಿಗೆ ಒಂದು ದಾರಿಯನ್ನು ವಸ್ತುತಃ ಹೇಗಿರುತ್ತೆ ಗುರುಕೃಪೆ ಅಂತಕ್ಕಂಥದ್ದು ಅಂದರೆ, ಋಷಿಕೇಶದಿಂದ ಹರಿದ್ವಾರಕ್ಕೆ ಒಂದು ಇರುವೆ ಸಾಕಬೇಕಾಗಿದ್ದರೆ ಎಷ್ಟು ಜನ್ಮ ಬೇಕೋ ಅದಕ್ಕೆ. ಆದರೆ ಯಾರೊಬ್ಬರು ನಡೆದು ಹೋಗುವಾಗ ಅಥವಾ ಸಾಗಿ ಹೋಗ್ತಕ್ಕಂಥವರ ಪಂಚೆಯಲ್ಲೋ ಬಟ್ಟೆಯಲ್ಲೋ ಸಿಕ್ಕೊಂಡಂಥ ಇರುವೆ ಸುಲಭವಾಗಿ ಸಾಗಿಬಿಡುತ್ತೆ. ಆ ರೀತಿಯಲ್ಲಿ ಗುರು ನಮಗೆ ಅಂಥ ಗುರು ಸಿಗಬೇಕು. ಆಗ ನಮ್ಮ ಮಾರ್ಗ ಸುಲಭವಾಗಿರುತ್ತೆ ಭಗವಂತನ ತಲುಪಲಿಕ್ಕೆ. ಹೀಗಾಗಿ ಈ ದೃಷ್ಟಿಯಲ್ಲಿ ಒಳ್ಳೆಯ ಸದ್ಗುರುವಿನ ನಮಗೆ ಅನುಗ್ರಹ ಆಗಲಿ, ಅಂಥ ಗುರು ಸಿಗಲಿ ಮೊದಲಿಗೆ ಅಂತ ನಾವೆಲ್ಲರೂ ಪ್ರಾರ್ಥನೆ ಮಾಡೋಣ ಈ ದಿವಸ. ಒಳ್ಳೆಯದಾಗಲಿ.
ಕಾಲರ್ ಇದ್ದಾರೆ ಶಾಸ್ತ್ರಿಗಳೇ, ಬಳ್ಳಾರಿಯಿಂದ ಮಾನಸ ಅನ್ನೋರು ಕರೆ ಮಾಡಿದ್ದಾರೆ. ಮಾನಸ ಅವರೇ ನಮಸ್ತೆ.
ಮೇಡಮ್ ನಮಸ್ತೆ.
ತಾವು ಯಾರ ಬಗ್ಗೆ ಕೇಳಬೇಕಿತ್ತು?
ಮಗಳ ಬಗ್ಗೆ ಕೇಳಬೇಕಾಯ್ತು ಮೇಡಮ್.
ಮಗಳ ಬಗ್ಗೆ. ಓಕೆ, ಅವರ ಜನ್ಮ ದಿನಾಂಕ ಮತ್ತು ಸಮಯ ತಿಳಿಸಿ ಸರ್.
26/9/2011 ಮೇಡಮ್.
26/9/2011.
ಸೋಮವಾರ ಮಧ್ಯಾಹ್ನ 2 ಗಂಟೆ ಮೇಡಮ್.
ಮಧ್ಯಾಹ್ನ 2 ಗಂಟೆಗೆ. ಓಕೆ, ಏನು ಪ್ರಶ್ನೆ ತಮ್ಮದು?
ಹೌದು ಮೇಡಮ್. ಮಗಳ ಭವಿಷ್ಯ ಹೆಂಗಿದೆ ಅಂತ ಕೇಳಕತ್ತೀನಿ ಮೇಡಮ್.
ಓಕೆ ಓಕೆ ಓಕೆ, ತಮ್ಮ ಹೆಸರು ಸರ್?
ವಿದ್ಯಾಭ್ಯಾಸ ಭವಿಷ್ಯ ಮೇಡಮ್. ಸಿದ್ದನಗೌಡ ಅಂತ ಮೇಡಮ್.
ಸಿದ್ದನಗೌಡ. ಓಕೆ, ತಮ್ಮ ಮಗಳ ಭವಿಷ್ಯ ತಿಳಿಯೋಣ.
ಹೌದು ಮೇಡಮ್. ಓಕೆ ಮೇಡಮ್, ನಮಸ್ಕಾರ ಸರ್.
ಸಿದ್ಧಗೌಡ್ರೆ ನಮಸ್ಕಾರ. ನಮಸ್ಕಾರ. ಹೇಗಿದೆ ಮಗಳು, ಹೇಗೆ ಓದ್ತಾರೆ ಅಂತಲ್ವಾ, ವಿದ್ಯಾಭ್ಯಾಸ ಹೇಗಿರ್ತದೆ ಅಂತ ನೋಡಿ.
ಹೌದು ಮೇಡಮ್.
ಪಂಚಮದಲ್ಲಿ ಗುರು ಇದೆ. ಒಳ್ಳೆ ನೋಡಿ, ಎಂಥ ಗುರುಪೌರ್ಣಿಮೆ ದಿವಸ ನೀವು ವಿದ್ಯಾಭ್ಯಾಸದ ಬಗ್ಗೆ ಪ್ರಶ್ನೆ ಕೇಳಿದ್ದೀರಾ. ನಿಮ್ಮ ಮಗಳ ಜಾತಕವು ಕೂಡ ಖಂಡಿತ ಗುರುಕೃಪೆ ಇದೆ. ಪಂಚಮದಲ್ಲಿ ಗುರು ಇದ್ದರೆ ಬುದ್ಧಿಸ್ಥಾನೇ ಶುಭಯುತೆ ತೀವ್ರ ಬುದ್ಧಿಂ ವಿನಿರ್ದೇಶೇತ್ ಅಂತ ಶಾಸ್ತ್ರ ಒಂದು ಮಾತನ್ನು ಹೇಳುತ್ತೆ. ಪಂಚಮ ಸ್ಥಾನ ಅದು ಬುದ್ಧಿಸ್ಥಾನ, ಧೀಸ್ಥಾನ ಅಂತ. ಅಲ್ಲಿ ಗುರುವಿದ್ಬಿಟ್ರೆ ಅವರು ಮೇಧಾವಿಗಳಾಗ್ಬಿಡ್ತಾರೆ ಅಂತ. ಹೀಗಾಗಿ ಒಳ್ಳೆಯ ಲಕ್ಷಣ ಇದು, ತುಂಬ ಚೆನ್ನಾಗಿದೆ. ಪಂಚಮದಲ್ಲಿರ್ತಕ್ಕಂಥ ಗುರು ಮೇಧಾವಿತ್ವವನ್ನು, ಒಳ್ಳೆ ಉತ್ತಮ ವಿದ್ವಾಂಸರು ಕೂಡ ಹೌದು, ನೀನು ಓದ್ತಾ ಇರೋದು ಸರಿ ಇದೆ, ನೀನು ಮಾಡ್ತಾ ಇರೋ ಕೆಲಸ ಸರಿ ಇದೆ ಅಂತ ಗೌರವಿಸ್ತಾರೆ. ಅಂಥದ್ದೊಂದು ಶುಭವಾದ ಜಾತಕವಾಗಿದೆ. ಚೆನ್ನಾಗಿದೆ ಇವರೇ, ಚೆನ್ನಾಗಿ ಓದ್ತಾರೆ, ಯೋಚನೆ ಮಾಡಬೇಡಿ, ಒಳ್ಳೆಯದಾಗಲಿ.
ಎಸ್, ಧನ್ಯವಾದಗಳು ಸಿದ್ದನಗೌಡ್ರೆ ಕರೆ ಮಾಡಿದ್ದಕ್ಕೆ. ಹಾಗೇನೆ ಬೆಂಗಳೂರಿನಿಂದ ಸವಿತಾ ಅವರು ಕರೆ ಮಾಡಿದ್ದಾರೆ. ಸವಿತಾ ಅವರೇ ನಮಸ್ತೆ.
ಹಾಂ, ನಮಸ್ತೆ ಮೇಡಮ್.
ತಾವು ಯಾರ ಬಗ್ಗೆ ತಿಳ್ಕೊಬೇಕಿತ್ತು? ಯಾರ ಭವಿಷ್ಯ?
ನಮ್ಮ ಮಗನ ಬಗ್ಗೆ ಕೇಳ್ಬೇಕಾಯ್ತು ಮೇಡಮ್.
ಮಗನ ಭವಿಷ್ಯ. ಓಕೆ, ಅವರ ಜನ್ಮ ದಿನಾಂಕ ತಿಳಿಸಿ.
ಅವ್ರು 23-2-1993.
23/2/93.
ಹಾಂ, ಬೆಳಗ್ಗೆ 8:25 ಮೇಡಮ್.
ಸಮಯ 8:25 ಬೆಳಗ್ಗೆ. ಏನ್ ಪ್ರಶ್ನೆ ತಮ್ಮದು?
ಹಾಂ ಮೇಡಮ್, ಅವನು ಇದು ಹೇಗಿದೆ, ಅವ್ನ ಜೀವನ ಹೇಗಿದೆ ಅಂತ ಮೇಡಮ್ ಅವ್ರದ್ದು.
ಓಕೆ, ಮುಂದಿನ ಹಾದಿ ಹೇಗಿದೆ, ಭವಿಷ್ಯ ಹೇಗಿದೆ ಅನ್ನೋದು ತಿಳಿಸ್ತಾರೆ ಶಾಸ್ತ್ರಿಗಳು ತಮಗೆ.
ನಮಸ್ಕಾರ ಸವಿತಾ ಅವರೇ.
ನಮಸ್ತೆ ಗುರುಗಳೇ.
ನಮಸ್ಕಾರ. ಈಗ ಹೇಗಿದೆ ನೀವು ಅಂತ ಕೇಳಿದಿರಿ.
ಹೌದು ಗುರುಗಳೇ.
ನೋಡಿ, ಅವರಿಗೆ ಲಗ್ನ ಮೀನ ಲಗ್ನ, ಲಗ್ನದಲ್ಲಿ ಶುಕ್ರ ಇದ್ದಾನೆ, ಅದು ಉಚ್ಚಸ್ಥಾನ ಅಂತ.
ಹಾಂ
ಸ್ವಚ್ಛೆ ಪೂರ್ಣಂ ಅಂತ ಶಾಸ್ತ್ರದಲ್ಲಿ ಒಂದು ಮಾತಿದೆ. ಉಚ್ಚ ಸ್ಥಾನದಲ್ಲಿರ್ತಕ್ಕಂಥ ಗ್ರಹ ಪೂರ್ಣ ಫಲವನ್ನು ತಂದುಕೊಡುತ್ತೆ. ಯಾವಾಗಪ್ಪ ಅಂತಂದರೆ ಅವನ ಟೈಮ್ನಲ್ಲಿ. ನಾನೀಗ ಹೇಳಿದೆ, ಕಾಲ ಬರೋದು ಹೊರತು ನಮಗೆ ಫಲ ಬರೋದಿಲ್ಲ ಅಂತ.
ಹಾಂ ಹಾಂ
ಹೀಗಾಗಿ ಅವರಿಗೀಗ ಶುಕ್ರನ ಕಾಲವೇ ನಡೀತಾ ಇದೆ. ಹೀಗಾಗಿ ಆತಂಕ ಬೇಡ, ಚೆನ್ನಾಗಿದೆ.
ಹಾಂ
ಹತ್ತಿರದಲ್ಲಿ ಅಮ್ಮನವರ ದೇವಸ್ಥಾನ ಇದ್ದರೆ ಅಮ್ಮನವರಿಗೆ ಸ್ವಲ್ಪ ಪ್ರತಿ ಶುಕ್ರವಾರ ಶುಕ್ರವಾರ ಸ್ವಲ್ಪ ತುಪ್ಪವನ್ನು ಅವ್ರ ಕೈಲಿ ಕೊಡಿಸಿ, ಅದು ತುಂಬ ತುಂಬ ಅನುಕೂಲ ಮಾಡಿಕೊಡುತ್ತೆ.
ಹ್ಞೂ ಹಾಂ ಹಾಂ ಹಾಂ
ಬುದ್ಧಿಯನ್ನು ಮತ್ತು ವಿಶ್ವಾಸವನ್ನು, ಆತ್ಮವಿಶ್ವಾಸವನ್ನು ತುಂಬುತ್ತೆ ಈ ಒಂದು ನೀವು ಮಾಡ್ತಕ್ಕಂಥ ದಾನ, ತುಪ್ಪದ ದಾನ. ಹೀಗಾಗಿ ನೀವು ಮಾಡಿ, ಅದು ತುಂಬ ಸಹಾಯವಾಗುತ್ತೆ, ಮುಂದೆ ಬದುಕು ಚೆನ್ನಾಗಿರುತ್ತೆ, ಒಳ್ಳೆಯದಾಗಲಿ.
ಹಾಂ ತುಂಬ ಇದು.
ಧನ್ಯವಾದ ಸವಿತಾ ಅವರೇ ಕರೆ ಮಾಡಿದ್ದಕ್ಕೆ. ಈಗ ರಾಶಿ ಫಲವನ್ನು ನೋಡುವಂತಹ ಸಮಯ. ಮೊದಲ 3 ರಾಶಿಗಳ ಫಲಾನುಫಲವನ್ನು ತಿಳಿಯುವುದಾದರೆ ಮೇಷ, ವೃಷಭ ಮತ್ತು ಮಿಥುನದ ಫಲ.
ಹಾಂ, ಗಮನಿಸೋಣ, ಖಂಡಿತ ನೋಡ್ತಾ ಹೋಗೋಣ.
ಈ ವಾರದಲ್ಲಿ ಚಂದ್ರನ ಬಲವನ್ನು ಗಮನಿಸ್ಕೊಂಡ್ರೆ ಚಂದ್ರ ತುಂಬ ಚೆನ್ನಾಗಿದ್ದಾನೆ. ಯಾಕೆಂದರೆ ಪೌರ್ಣಮಿ ಇದ್ದಾಗ ಚಂದ್ರನಿಗೆ ಪಕ್ಷದ ಬಲ ತುಂಬ ಚೆನ್ನಾಗಿರುತ್ತೆ. ಪಕ್ಷದ ಬಲವಿದ್ದಾಗ ಎಲ್ಲರನ್ನ ಸಮಾಧಾನ ಮಾಡಿಬಿಡ್ತಾನೆ ಚಂದ್ರ. ಹೀಗಾಗಿ ಗಮನಿಸ್ತಾ ಹೋಗೋಣ. ಮೊದಲಿಗೆ ಮೇಷರಾಶಿಯನ್ನು ನೋಡೋಣ. ಮೇಷರಾಶಿಯವರಿಗೆ ವಾರದ ಆದಿಯಲ್ಲಿ ನೋಡಿ ನಿಮಗೆ ಚಂದ್ರನ ಬಲ ತುಂಬ ಚೆನ್ನಾಗಿದೆ. ಹೀಗಾಗಿ ಕೃಷಿ, ಕ್ಷೀರ ಇಂಥ ಕ್ಷೇತ್ರಗಳಲ್ಲಿ ಲಾಭ, ದೈವಾನುಕೂಲ ಚೆನ್ನಾಗಿರ್ತಕ್ಕಂಥದ್ದು ಇದೆಲ್ಲವನ್ನು ಸೂಚಿಸ್ತಾ ಇದೆ. ಮುಖ್ಯವಾಗಿ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಅನುಕೂಲಗಳು ಉಂಟಾಗ್ತಕ್ಕಂಥದ್ದು. ಯಾರನ್ನೋ ಸಾಲ ಕೇಳಿರ್ತೀರ ಅಥವಾ ಇನ್ಯಾರನ್ನೋ ಒಂದು ಸಹಾಯ ಕೇಳಿದರೆ ಬಹಳ ಬೇಗ ಸಿಗ್ತಕ್ಕಂಥದ್ದು, ಅವುಗಳನ್ನು ದಾಟುವ, ತೀರಿಸುವ ಇತ್ಯಾದಿ ಎಲ್ಲವೂ ನಿಮಗೆ ಶಕ್ತಿಯೂ ಕೂಡ ಈ ವಾರದಲ್ಲಿ ಇರ್ತಕ್ಕಂಥದ್ದು. ದೇವತಾ ಪೂಜೆ ಪುನಸ್ಕಾರಗಳು, ಗುರುಸ್ಮರಣೆ, ಈ ದಿವಸ ಯಾವುದೋ ಒಂದು ಗುರು ಸಾನ್ನಿಧ್ಯಕ್ಕೆ ಹೋಗಿ ಒಂದು ಪೂಜೆ ನಮಸ್ಕಾರ ಮಾಡ್ತಕ್ಕಂಥ ಒಂದು ಗುಣವೂ ನಿಮ್ಮಲ್ಲಿ ಇರ್ತಕ್ಕಂಥದ್ದು ಸೂಚಿಸ್ತಾ ಇದೆ. ತುಂಬ ಚೆನ್ನಾಗಿದೆ ಈ ದಿವಸ. ಹೀಗಾಗಿ ಈ ವಾರ ಅಂದರೆ ವಾರದ ಆದಿಯಲ್ಲಿ ಅಂತಂದರೆ ಸೋಮವಾರದಿಂದ ಬುಧವಾರದವರೆಗೆ ನಿಮಗೆ ಉತ್ತಮವಾಗಿರ್ತಕ್ಕಂಥ ಒಂದು ಫಲಗಳೇ ಇದ್ದಾವೆ. ಹಣಕಾಸಿನ ಸಹಾಯ ಇತ್ಯಾದಿ ಆಗಬಹುದು. ಆದರೆ ಸ್ವಲ್ಪ ಮಟ್ಟಿಗೆ ದಾಂಪತ್ಯದಲ್ಲಿ ಮನಸ್ತಾಪಗಳು, ವ್ಯವಹಾರಗಳಲ್ಲಿ ಅನಾನುಕೂಲ ಉಂಟಾಗ್ತಕ್ಕಂಥ ಸಾಧ್ಯತೆ ಇದೆ. ಅದು ಮಂಗಳವಾರ ಮತ್ತು ಬುಧವಾರ. ಈ ವಿಚಾರದಲ್ಲಿ ಸ್ವಲ್ಪ ನೀವು ಎಚ್ಚರವಾಗಿರಬೇಕು ಈ ವಾರದ ಆದಿಯಲ್ಲಿ. ಇನ್ನು ವಾರಾಂತ್ಯ ಗಮನಿಸ್ಕೊಳ್ಳೋಣ. ವಾರಾಂತ್ಯದಲ್ಲಿ ನಿಮಗೆ ನೋಡಿ ಚಂದ್ರ ಶನಿ ಒಟ್ಟಾಗ್ತಾ ಅದು ಕರ್ಮಸ್ಥಾನದಲ್ಲಿ ಅದು ಸ್ವಲ್ಪ ಮಟ್ಟಿಗೆ ನಿಮಗೆ ಮಾನಸಿಕವಾಗಿ ಸ್ವಲ್ಪ ಖಿನ್ನತೆ ಉಂಟು ಮಾಡುತ್ತೆ, ಆರೋಗ್ಯ ಬಾಧೆ ಉಂಟು ಮಾಡುತ್ತೆ. ಸ್ವಲ್ಪ ಪ್ರಯಾಣದಲ್ಲಿ ಎಚ್ಚರವಾಗಿರಬೇಕು. ಮಾಂದಿಯ ಸಂಚಾರ ಚತುರ್ಥದಲ್ಲಿ ಕೊನೆ ಕೊನೆಗೆ ಬರುತ್ತದೆ. ಹೀಗಾಗಿ ವೀಕೆಂಡ್ಗಳಲ್ಲಿ ಏನಾದರೂ ಪ್ಲ್ಯಾನ್ ಮಾಡೋದಿದೆ, ಎಲ್ಲ ಹೊರಗಡೆ ಹೋಗಬೇಕು, ದೂರ ಪ್ರಯಾಣ ಈ ಥರದಿದ್ದರೆ ಸ್ವಲ್ಪ ಎಚ್ಚರ ವಹಿಸಬೇಕು. ಆರೋಗ್ಯ ಕೂಡ ನಿಮಗೆ ಸ್ವಲ್ಪ ಕೈ ಕೊಟ್ಬಿಡುತ್ತೆ. ಹೀಗಾಗಿ ಆರೋಗ್ಯ, ಪ್ರಯಾಣ ಎಲ್ಲ ವಿಚಾರಗಳಲ್ಲೂ ಸ್ವಲ್ಪ ಎಚ್ಚರ ಬೇಕು. ವಿದ್ಯಾರ್ಥಿಗಳಿಗೆ, ಮಕ್ಕಳಿಗೆ ಸ್ವಲ್ಪ ತೊಡಕಿದೆ ವಾರದ ಅಂತ್ಯದಲ್ಲಿ. ವಾರದ ಆದಿಯಲ್ಲಿದ್ದ ಸಂತೋಷ, ಸುಖ, ಒಂದು ನೆಮ್ಮದಿ ವಾರದ ಅಂತ್ಯದಲ್ಲಿ ಸ್ವಲ್ಪ ಕಳೀತಾ ಕ್ಷೀಣವಾಗ್ತಾ ಹೋಗುತ್ತೆ. ಗಮನ ಇರಲಿ. ಪರಿಹಾರ ಏನಪ್ಪ ಇದಕ್ಕೆ ಅಂತಂದರೆ, ದುರ್ಗಾ ಸನ್ನಿಧಾನದಲ್ಲಿ ಒಂದು ಕುಂಭದಲ್ಲಿ ಕ್ಷೀರವನ್ನು ತುಂಬಿಬಿಟ್ಟು ಕುಂಭ ಸಮೇತ ನೀವು ತಾಮ್ರದ್ದಾಗಬಹುದು ಅಥವಾ ನಿಮ್ಮ ಶಕ್ತಿಯಾನುಸಾರ ಅದರಲ್ಲಿ ಹಾಲನ್ನು ತುಂಬಿ ಅದರ ಸಮೇತ ಕುಂಭ ಸಮೇತ ದಾನ ಮಾಡಿದ್ರೆ ತುಂಬ ಒಳ್ಳೆಯದು ಮೇಷರಾಶಿಯವರು. ಇನ್ನು ವೃಷಭ ರಾಶಿ ಗಮನಿಸೋಣ. ವೃಷಭ ರಾಶಿಯವರಿಗೆ ನೋಡಿ ದೇವತಾ ಪೂಜೆ ಪುನಸ್ಕಾರ, ಧರ್ಮ ಕಾರ್ಯಗಳಲ್ಲಿ ತುಂಬ ಆಸಕ್ತಿ ಬರ್ತದೆ. ಒಂದು ಧರ್ಮನಿಷ್ಠೆ ಅಂತೀವಲ್ಲ, ಉತ್ತಮವಾದ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು, ಶುಭ ಚಿಂತನೆ, ಈ ಥರದ್ದೆಲ್ಲ ಖಂಡಿತ ಚೆನ್ನಾಗಿದೆ. ಸ್ವಲ್ಪ ಮಟ್ಟಿಗೆ ಶತ್ರುಗಳ ಬಾಧೆ, ಸಾಲ ಬಾಧೆ ಇವುಗಳನ್ನು ಕೂಡ ಸೂಚಿಸ್ತಾ ಇದೆ. ಮಂಗಳವಾರ ಬುಧವಾರ ಮಟ್ಟಿಗೆ ಒಂದು ಸಾಲದ ಸುಳಿ ಸಿಕ್ಕಾಕೊಳ್ತೀರ. ಇನ್ನೊಬ್ಬರ ವಿಚಾರವಾಗಿ ನಿಮಗಲ್ಲದೆ ಇದ್ದರೂ ಇನ್ನೊಬ್ಬರಿಗಾಗಿ ನೀವು ಕೆಲವರಿಗೆ ಹಾಗೆ ತುಂಬ ಇನ್ನೊಬ್ಬರಿಗೆ ಹೆಲ್ಪ್ ಮಾಡೋ ಒಂದು ಸಹಾಯ ಇರ್ತದೆ. ತನ್ನ ಮೂಲಕ ತಾವೇ ಒಂದು ಸುಳಿ ಸಿಕ್ಕಾಕೊಂಡ್ಬಿಡ್ತಾರೆ. ಅಂಥದ್ದೊಂದು ಲಕ್ಷಣ ಈ ವಾರದ ಆದಿಯಲ್ಲಿದೆ. ಸ್ವಲ್ಪ ಹುಷಾರು. ವೃತ್ತಿಯಲ್ಲೆಲ್ಲ ಸ್ವಲ್ಪ ಮಟ್ಟಿಗೆ ಪರವಾಗಿಲ್ಲ, ಅನುಕೂಲಕರವಾಗಿದೆ. ಇನ್ನು ವಾರದ ಅಂತ್ಯ ಗಮನಿಸ್ಕೊಂಡ್ರೆ ವಾರಾಂತ್ಯದಲ್ಲಿ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸ ಆಗುತ್ತೆ. ಮಾನಸಿಕವಾಗಿ ಒತ್ತಡಕ್ಕೆ ಸಿಲುಕು ಹಾಕ್ಕೊಳ್ತೀರಾ. ವೃತ್ತಿಯಲ್ಲಿ ಕೆಲಸದ ವಿಚಾರದಲ್ಲಿ ಯಾರೋ ಏನೋ ಅಂದ್ಬಿಟ್ರು ಸಣ್ಣ ಪುಟ್ಟದ್ದು, ಅದು ನಿಮಗೆ ಅಯ್ಯೋ ಕೊರೆದು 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 ಸಾಕಾಗುತ್ತೆ. ಆ ರೀತಿಯ ಒಂದು ಸಂಕಟಕ್ಕೆ ಸಿಕ್ಕಾಕೊಳ್ತೀರ ವಾರದ ಅಂತ್ಯದಲ್ಲಿ. ಮತ್ತು ಸ್ವಲ್ಪ ಆರೋಗ್ಯ ಉದರ ಬಾಧೆ ಸೂಚಿಸ್ತಾ ಇದೆ. ಸ್ವಲ್ಪ ಶ್ಯೂರಿಟಿ ವಿಚಾರದಲ್ಲಿ ಇನ್ಯಾರಿಗೂ ಏನೋ ಹೆಲ್ಪ್ ಮಾಡಬೇಕು ಅನ್ನೋ ತರಾತುರಿಯಲ್ಲಿ ಧಾವಂತದಲ್ಲಿ ನೀವೇ ಒಂದು ಸಂಕಟಕ್ಕೆ ಸಿಕ್ಕಾಕೊಳ್ಳೋ ಸಾಧ್ಯತೆ ನಿಮಗೂ ಇದೆ. ಮಾಂದ್ಯ ಕಾರಣದಿಂದಾಗಿ ಹುಷಾರು, ಸ್ವಲ್ಪ ಎಚ್ಚರಿಕೆ. ಮೀಟಿಂಗ್ಗಳಲ್ಲಿ, ಸಭೆಗಳಲ್ಲಿ ಯಾವುದೋ ಒಂದು ಚರ್ಚೆಗೆ ನಿಮ್ಮನ್ನು ಕರೆದಿರ್ತಾರೆ, ಬನ್ನಿ ಒಂದು ಸ್ವಲ್ಪ ಏನು ಸಲಹೆ ಕೊಡಿ ಅಂತ. ಅಂತಹ ಸಂದರ್ಭಗಳಲ್ಲಿ ನೀವು ಸಿಕ್ಕಾಕೊಳ್ಳೋ ಸಾಧ್ಯತೆ ಇರುತ್ತೆ, ಹುಷಾರು. ಇದಕ್ಕೇನಪ್ಪ ಪ್ರಾರ್ಥನೆ? ಮೊದಲು ಆರೋಗ್ಯ ಸರಿ ಹೋಗಬೇಕು. ಹೀಗಾಗಿ ದುರ್ಗಾ ಕವಚ ಹೇಳ್ಕೊಳ್ಳಿ. ಮತ್ತು ಈ ದಿವಸ ತಪ್ಪದೇ ನೀವು ಗುರು ಸನ್ನಿಧಾನಕ್ಕೆ ಸ್ವಲ್ಪ ಬೆಲ್ಲ ಸಮರ್ಪಣೆ ಮಾಡಿ, ಅದು ತುಂಬ ತುಂಬ ಸಹಾಯವಾಗುತ್ತೆ. ಅದು ಬೇಕು ಈ ವಾರದಲ್ಲಿ ನಿಮಗೆ. ಇದ್ರ ಜೊತೆಗೆ ಇನ್ನು ಮಿಥುನ್ ರಾಶಿ ಗಮನಿಸೋಣ. ಮಿಥುನ್ ರಾಶಿಯವರಿಗೆ ವಾರದ ಆದಿಯಲ್ಲಿ ನಿಮಗೆ ಚಂದ್ರ ಅಷ್ಟಮಕ್ಕೆ ಹೋಗ್ತಾನೆ, ಸ್ವಲ್ಪ ಆರ್ಥಿಕವಾಗಿ ಸಂಕಷ್ಟ ಒಳಗಾಗುತ್ತೆ. ಸಾಲ, ಶತ್ರುಗಳ ಬಾಧೆ ಇಂಥವುಗಳಿಂದ ಸ್ವಲ್ಪ ಒದ್ದಾಡ್ತೀರಾ ಸಣ್ಣ ಪುಟ್ಟ ಪ್ರಮಾಣದಲ್ಲೇ. ಅದೇ ನಿಮಗೆ ಸ್ವಲ್ಪ ಕಿರಿಕಿರಿ ಆಗ್ಬಿಡುತ್ತೆ. ಸಣ್ಣದೇ ಅಲ್ಲ, ಆದ್ರೂ ಅಂತ ನೀವು ತಿರಸ್ಕಾರ ಮಾಡ್ತಾ ಹೋದರೆ ಅದು ನಿಮಗೆ ದೊಡ್ಡ ಪೆಟ್ಟಾಗುತ್ತೆ, ಹುಷಾರು. ಸ್ವಲ್ಪ ನಿಮಗೆ ಪ್ರಯಾಣದಲ್ಲಿ ತೊಂದರೆಯನ್ನು ಸೂಚಿಸ್ತಾ ಇದೆ, ಸ್ವಲ್ಪ ಹುಷಾರು ಗಮನಿಸಿ. ನೀವು ಕೂಡ ಶ್ಯೂರಿಟಿ ವಿಚಾರಗಳಲ್ಲಿ ಅಥವಾ ಇನ್ಯಾರಿಗೂ ಪ್ರಾಮಿಸ್ ಮಾಡುವ ಸಂದರ್ಭದಲ್ಲಿ ಒತ್ತಡಕ್ಕೆ ಸಿಕ್ಕಾಕೊಂಡ್ಬಿಡೋ ಸಾಧ್ಯತೆ ಇರ್ತದೆ, ಸ್ವಲ್ಪ ಹುಷಾರು. ತಂದೆ ಮಕ್ಕಳಲ್ಲಿ ಮಾನಸಿಕ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಬರುತ್ತೆ. ನಿಮ್ಮ ಆಲೋಚನೆಗೂ ಅವರ ಸ್ವಲ್ಪ ವ್ಯತ್ಯಾಸ ಇರ್ತದೆ, ಅದು ನಿಮ್ಮನ್ನು ಸ್ವಲ್ಪ ಕುಗ್ಗಿಸುತ್ತೆ, ಹುಷಾರು. ಇನ್ನು ವಾರಾಂತ್ಯದಲ್ಲಿ ಗಮನಿಸ್ಕೊಂಡ್ರೆ ಮಿಥುನ್ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ನಿಮಗೆ ಸಹೋದರಲ್ಲಿ ಮನಸ್ತಾಪ, ಬಂಧು ಮಿತ್ರರಲ್ಲಿ ಮನಸ್ತಾಪ, ವೃತ್ತಿಯಲ್ಲಿ ಸ್ವಲ್ಪ ಕಿರಿಕಿರಿ, ಪರಿಶ್ರಮ ಹೆಚ್ಚಾಗೋದು, ಕುಟುಂಬಗಳ ಕಾರ್ಯಗಳಲ್ಲಿ ಸ್ವಲ್ಪ ವ್ಯಥೆ, ಸಂಕಷ್ಟ, ಆರ್ಥಿಕವಾಗಿ ಸ್ವಲ್ಪ ಸಂಕಷ್ಟತೆ ಮಿಥುನ್ ರಾಶಿಯವರಿಗೆ ಸ್ವಲ್ಪ ವೀಕ್ ಆಗಿದೆ. ವಾರದ ಆದಿ, ವಾರದ ಅಂತ್ಯ ಎರಡೂ ರೀತಿ, ಎರಡೂ ಅಂದರೆ ಇಡೀ ವಾರ ನಿಮಗೆ ಸ್ವಲ್ಪ ಕ್ಲಿಷ್ಟ ವಾತಾವರಣ ಎದುರಿಸುವ ಸಾಧ್ಯತೆ ಇದೆ. ಎದೆಗುಂದು ಬಿಡಿ, ಒಂದು ಪರಿಹಾರ ಇದೆ. ಈ ಪರಿಹಾರ ನಿಮ್ಮನ್ನು ದಾಟಿಸುತ್ತೆ. ಏನಪ್ಪ ಅದು ಅಂತಂದರೆ, ವಿಷ್ಣು ಸನ್ನಿಧಾನಕ್ಕೆ ಸ್ವಲ್ಪ ಫಲ ಪುಷ್ಪ ಎರಡನ್ನೂ ತಗೊಂಡು ಹೋಗಿ ಕೊಡಿ, ಪ್ರತಿ ದಿವಸ ಕೊಡಿ, ವಾರ ಇಡೀ. ಅದು ನಿಮ್ಮ ಕಷ್ಟಗಳನ್ನು ಕಳೆಯುತ್ತೆ, ಆತಂಕ ಬೇಡ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.